ರುಕ್ಮಿಣಿ ಆಂಟಿ, ಬಚ್ಚು ಮನೆ ಲೈಟ್ ಇಲ್ವಾ?
ಹ್ಞೂ ಮಮ್ಮಿಗೆ ಇಲ್ಲಿ ಆಚೆ ಕಡೆ ಕರ್ಕೊಂಡು ಹೋಗ್ಕಳ.
ಅಲ್ಲ, ನಮ್ಮ ಬಾತ್ರೂಮ್ ಹೋಗ್ಬೇಕು.
ಹಾಂ, ಮಮ್ಮಿ ಮಮ್ಮಿಗೆ ಹೇಳು.
ಲೈಟ್.
ಲೈಟ್ ಇಲ್ಲ, ಬ್ಯಾಟ್ರಿ ಐತಿ.
ಬ್ಯಾಟ್ರಿ ಎತ್ಕೋತೀನಿ.
ಹಾಂ, ಅಲ್ಲೆಲ್ಲ ಬ್ಯಾಟ್ರಿ ಐತಿ ನೋಡು. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮದ್ದೀರಿ? ನಾನೀಗ ರಾತ್ರಿ ಊಟದ ಅಡುಗೆ ತಯಾರಿ ಮಾಡಾಕತ್ತೀನಿ. ಹ್ಞೂ ಸುತ್ತಾಡಿ ಬಂದು ಸಿಕ್ಕಾಪಟ್ಟೆ ಸುಸ್ತಾಗೈತಿ. ಚೌಳಿಕಾಯಿ ಪಲ್ಯ, ರೊಟ್ಟಿ ಮತ್ತು ಅನ್ನ ಇಷ್ಟೆಲ್ಲ ಮಾಡ್ಬೇಕಂತ ಅನ್ಕೊಂಡಿವಿ. ಹೆಚ್ಚು ಕಡೆ ಗ್ಯಾಸಿನ ಮ್ಯಾಗ ಮಾಡಾಕತ್ತೇನೆ ನಾನು, ಯಾಕಂದ್ರೆ ಟೈಮ್ ಆಗೈತಿ. ಎಲ್ಲ ಅಡುಗೆ ಮಾಡ್ಬೇಕಾದ್ರೆ ಟೈಮ್ ಆಕೈತಿ. ಎಲ್ಲ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಮಾಡ್ಕೋಬೇಕಾದ್ರೆ ಎಷ್ಟಾಗತ್ತೈತೋ ಗೊತ್ತಿಲ್ಲ. ಇಲ್ಲೇ ರೊಟ್ಟಿ ಅಂದ್ರೆ ಒಳ ಮಾಡೋಕೆ ಆಗಂಗಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಜಳ ಆಕೈತಿ. ಹಾಗಾಗಿ ಬಡ ಬಡ ದಪ್ಪನೂ ಹೊರಗೆ ಮಾಡ್ತೇನೆ ರೊಟ್ಟಿ. ಜಳ ನೋಡ್ರಿ, ಕಾಣಿಸ್ತತಿಲ್ಲ ಗೊತ್ತಿಲ್ಲ, ಭಾಳ ಅಂದ್ರೆ ಭಾಳ ಜಳ ಆಕೈತಿ. ತಗಡಿನ ಮನೆಯಲ್ಲ ನಮ್ದು, ಹಾಗಾಗಿ ಓಡಾಡಕತ್ತಿ ಟೊಮೆಟೊ, ಬೇಬಿ ಟೊಮೆಟೊ. ನಾನು ಇಷ್ಟು ಕಡೆಡ್ಸ್ಬೇಡ, ಇರೋ ಸಾಸಿವೆ ಜೀರಿಗೆ ಅದು ಅದನ್ನ ಕಡೆಡ್ಸ್ಬಾರ್ದು. ಚಟಪಟ ಚಟಪಟ ಅಂತ ಸಿಡಿಬೇಕು ಅದು. ಚೌಳಿಕಾಯಿ ಹುರ್ಕೊಂಡು ನಾನು ಈ ಚೌಳಿಕಾಯಿ ಹಾಕಿದ್ನಿಲ್ಲ, ಚೌಳಿಕಾಯಿ ಹಾಕಿದಾಗ ಇವಳ ಹುರಿಯಾಕತ್ತಿದ್ದಾಳ ಅದನ್ನ. ಹುರಿದು ವಾಶ್ ವಾಶ್ರೂಮಿಗೆ ಹೋಗಿ ಬಂದಳು. ವಾಶ್ರೂಮಿಗೆ ಹೋಗ್ಬರ್ತಾರಂತಿ ಅಂತೇಳಿ ಹೋಗಿ ಬಂದು ಇವಾಗ ಮತ್ತೆ ಅಡುಗೆ ಮಾಡ್ತಾಳಂತ, ಅವಳೇ ಅಡುಗೆ ಮಾಡ್ತಾಳಂತ. ಅಡುಗೆ ಮಾಡೋದ್ರಲ್ಲಿ ಎಷ್ಟು ಆಸಕ್ತಿ ಐತೆ ಅಂತಂದ್ರೆ ಆಕಿಗೆ ಭಾಳ ಅಂದ್ರೆ ಭಾಳ ಆಸಕ್ತಿ ಐತಿ. ಹ್ಞೂ ಮತ್ ಬಾ ಮತ್ತೆ ಇಲ್ಲಿ. ನಾನು ಹೆಂಗ್ ನಿಂತಾಳಪ್ಪ ಇವಳು ಅಂತ ನಾ ಅಂತೇನಿ. ಆಕಿ ಪಳಿ ಐತಲ್ಲ, ಅದ್ ಕೆಳಗ್ ಕುಂದ್ರು ಮನಿ ರೊಟ್ಟಿ ಮಾಡ್ತೇನಲ್ಲ, ಆ ಪಳಿ ಇಟ್ಕೊಂಡ ಹುರಿಯಾಕತ್ತಾಳ ಕಟ್ಗಿ ಸ್ಪೂನ್ ತಗೊಂಡು. ಎಲ್ಲದ್ರಲ್ಲೂ ಆಸಕ್ತಿ. ಅಲ್ಲೇ ಹೋಗಿರ್ತೀನಿ ನಾ ಕೋಡ ಚಮಚ ಕೊಡ ಬಂದ್ ಮಾಡಿ ನಾನು ಬಾಯ್ ಚಮಚ ಕೊಡ. ಅಯ್ಯೋ, ಇವ್ ಎಲ್ಲಿ ಹೆಂಗ್ ಬಿದ್ದು?
ನೀವು ಬಿಡ್ತಿದ್ದು.
ಎಲ್ಲೇ ಯಾಕೆ ಬಿದ್ದೀವು? ನಾವು ವಿಡಿಯೋ ಮಾಡೋ ಮುಂದೆ ಏನೇನೋ ಚೆಲ್ಲಿದೆ ನೋಡ್ರಿ, ಅದ್ರೊಳಗೆ ರೆಕಾರ್ಡಿಂಗ್ ಆಗಿರ್ತೈತಿ. ಎಡಿಟ್ ಮಾಡೋ ಮುಂದೆ ಪುಟ ಒಂದು ಬೇಡ, ಮುಸ್ಲಿಗೆ ಹಾಕು. ಹಾಕು.
ಚಾಕ್ ಕೊಡಿ, ಚಾಕ್ ಬಾ. ಇದು ಬೇಕಾ ಆಂಟಿ? ಇದು ಬೇಕು.
ಸರಿ ಅಲ್ಲ, ನೀ ಕಡೆ ಸಾಕೊಂಡ್ರೆ ನೀ ಹಿಂದಕ್ಕೆ ಸರಿ. ಅಡಿಗೆ ಮಾಡೋ ಹೊತ್ತಿನಾಗ ಎಲ್ಲಿ ಇರ್ತೀಯವ್ವ? ಹೌದಿಲ್ಲ?
ನಾನು ಹಾಕ್ತೀನಿ ಇದನ್ನ.
ಖಾರ ಪುಡಿ ಅದು ಬೇಡ, ಇದು ಬೇಡ. ಕೆಲವೊಂದು ಮಕ್ಕಳಿಗೆ ಅಡುಗೆ ಮನೆ ಅಂದ್ರೆ ಆಗಿ ಬರಂಗಿಲ್ಲ. ಆದ್ರೆ ರುಚಿತ ಅಡುಗೆ ಮಾ ಅಡುಗೆ ಮಾಡಕ್ಕೆ ಎಷ್ಟು ಇದನ್ನು ಮಾಡ್ತಾಳೆ ಅಂತಂದ್ರೆ, ಏನೋ ಒಂದು ಮಾಡಲಿ ಅಡುಗೆ ಮನೆಯೊಳಗೆ, ಇಲ್ಲ ನಾನು ಮಾಡ್ತೇನೆ ಅಂತನ ಬರ್ತಾಳೆ. ನಾನು ಅಲ್ಲಿ ಬೆಂಗ್ಳೂರಿಗೆ ಹೋಗಿದ್ನಲ್ಲ, ಅವಾಗಲೂ ಹಂಗೆ. ಅಂದ್ರೆ ಅವ್ರ ಮಮ್ಮಿ ಏನು ಮಾಡಕ್ಕೆ ಹಚ್ಚಂಗಿಲ್ಲ, ಯಾವ ಕೆಲಸ ಮಾಡೋಕ್ಕೂ ಹಚ್ಚಂಗಿಲ್ಲ. ಕೆಲವೊಂದು ಮಕ್ಕಳಿಗೆ ಸೊ ಒಂದೊಂದು ಥರ ಏನಂದ್ರೆ ಕ್ಯೂರಿಯಾಸಿಟಿ, ಆಸಕ್ತಿ ಇರ್ತೈತಲ್ಲ, ಹಾಗಾಗಿ ರುಚಿತಾಗ ಕಿಚನಲ್ಲಿ ಭಾಳ ಅಂದ್ರೆ ಭಾಳ ಆಸಕ್ತಿ. ನಾನು ಅದನ್ನೇ ಹೇಳಾಕತ್ತಿದ್ನಿ, ನಾವು ಈಗ ಏನಾರು ಭಾಳಷ್ಟು ಅಡ್ಗೆ ಮಾಡೋದಂದ್ರೆ ಅಳ್ತೇವೆ, ನೀನು ಅಡ್ಗೆ ಮಾಡೋ ವಯಸ್ಸಲ್ಲಿ ಹೆಂಗೆ ಮಾಡ್ತಿ ನೀನು, ಈಗ ಇಷ್ಟು ಓಡಾಡಕತ್ತಿ ಅಂಥೇಳಿ ಹೇಳಾಕತ್ತಿದ್ದೆ ನಾನು. ಆದರೂ ಅವಳ ಆಸಕ್ತಿ ನೋಡಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಕ್ಕಿತ್ತು. ಎಷ್ಟೊತ್ತಿಗೆ ಅಂತಂದ್ರೆ ನಾವು ಇಲ್ಲಿ ಮನೆಗೆ ಬರಬೇಕಾದ್ರೆ ಏಳು ಗಂಟೆ ಆತೇನೋ, ಫುಲ್ಲು ಟಯರ್ಡ್ ಅಂದ್ರೆ ಟಯರ್ಡ್. ಅದ್ರೊಳಗೆ ನಂಗೆ ಕಾರ್ ಜರ್ನಿ ಒಂದು ಆಗಿ ಬರೋಂಗಿಲ್ಲ. ನಾವು ಅಷ್ಟಾಗಿದ್ರೆ ನಾನು ಊಟನೂ ಮಾಡೋಂಗಿಲ್ಲ, ಏನೂ ಇಲ್ಲ, ಸುಮ್ಮನೆ ಹಂಗೆ ಮಲ್ಕೊಂಬಿಡ್ತೇನೆ ನಾನು ಎಲ್ಲಾದರೂ ಹಿಂಗೆ ಕಾರ್ ಜರ್ನಿ ಹೋಗಿ ಬನ್ನಿ ಅಂದ್ರೆ. ಯಾಕಂತಂದ್ರೆ ಹಿಂಗೆ ಮನೆಗೆ ಯಾರಾದರೂ ಬಂದ್ರೆ ನಮ್ಗೆ ಕಷ್ಟ ಅಂತ ಅನ್ನೋದಕ್ಕಿಂತ ಇಷ್ಟಪಟ್ಟು ಅಡ್ಗೆ ಮಾಡ್ಬೇಕಾಕೈತಿ. ಹಾಗಾಗಿ ನಮ್ಮ ಕಡೆ ಗೊತ್ತಲ್ಲ ರೀ, ಉತ್ತರ ಕರ್ನಾಟಕ ಸ್ಪೆಷಲ್ನ ನಾವು ಮಾಡೋದು. ಅವರಿಗೆ ರೈಸ್ ಒಂದಿದ್ರೆ ಸಾಕಂದ್ರೆ ರೈಸ್ದೊಳಗೆ ಹಿಂಗೆ ವೆರೈಟಿ ರೆಸಿಪಿ ಎಲ್ಲ ಮಾಡ್ತಾರಲ್ಲ, ಹಂಗೆ ಮಾಡಿದ್ರೆ ಓಕೆ. ಇಲ್ಲಿ ನಮ್ಮ ಮನೆಗೆ ಬಂದಾರಂತಂದಿಂದ ನಾವು ಬರೀ ಅದನ್ನ ರೈಸನ್ನು ಮಾಡಿಕೊಡ್ಬಾರ್ದಲ್ಲ, ಅದಷ್ಟೊಂದು ಸರಿನೂ ಅಂತ ಅನ್ಸಂಗಿಲ್ಲ. ಹಾಗಾಗಿ ಅಲ್ಲಿ ಅನ್ನ ಮತ್ತು ಪಲ್ಯ ಮಾಡಿದ್ವಿ. ಮಾಡಿದಿಂದ ರುಚಿತಾಗ ಟೊಮೆಟೊ ಗೊಜ್ಜು ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ. ನಾವು ಬೇಬಿ ಟೊಮೆಟೊ ತಂದಿದ್ವಲ್ಲ ಊರಾಗಿಂದ, ಅದನ್ನು ಟೊಮೆಟೊ ಗೊಜ್ಜು ಮಾಡ್ತೇನೆ ಅಂತೇಳಿ ಅಂತಂದಳು. ಸರಿ ಆಯಿತು ಮಾಡು ಅಂತೇಳಿ ಅಂತಂದೆ. ಯಾಕಂದ್ರೆ ಟೈಮ್ ಭಾಳ ಆಗಿತ್ತು ಮತ್ತು ಎಲ್ಲರೂ ಭಾಳ ಟಯರ್ಡ್ ಆಗಿಬಿಟ್ಟಿದ್ವಿ, ಲೇಟ್ ಆಕ್ಕೈತೆ ಅಂಥೇಳಿ ನಾನು ರೊಟ್ಟಿ ಮಾಡ್ತೇನೆ, ಹೆಂಗಾದ್ರೆ ನೀ ಟೊಮೆಟೊ ಗೊಜ್ಜು ಮಾಡಂತೇಳಿ ಅಂತ ಅಂದೆ ಅಂಬಿಕಾಗ. ಪಾಪ ಅವಳು ಸ್ವಲ್ಪ ಹೆಲ್ಪ್ ಮಾಡಿದಳು. ಈಗ ಇಷ್ಟೊರ್ಗೆ ನಾನು ಇಲ್ಲಿ ಈಚೆ ಕಡೆ ರೊಟ್ಟಿ ಮಾಡಿದ್ರೆ ಆತು ಅಂಥೇಳಿ ಜಿಗಟು ಹಾಕೊಳ ಹಾಕೊಳಕತ್ತೀನಿ. ಅದ್ರೊಳಗೆ ಗಾಳಿ ನೋಡಿರಿ, ನಿಮ್ಗೆ ನೋಡಿದ್ರೆ ಗೊತ್ತಾಗ್ಬೋದು, ಸಿಕ್ಕಾಪಟ್ಟೆ ಅಂದ್ರೆ ಗಾಳಿ ಬೀಸಾಕತ್ತು ಬಿಟ್ಟೈತಿ.
ತಿರುಗಿಸು.
ಈಗ ಇಲ್ಲೇ ನಾನು ರೊಟ್ಟಿ ಮಾಡಾಕತ್ತಿದ್ನಲ್ಲ, ರೊಟ್ಟಿ ಆಗಕ್ಕೆ ಬಂದಿತ್ತು ನಂದು. ಅವಾಗಲೂ ಸಹಿತ ಆಂಟಿ ನಾನೊಂದು ರೊಟ್ಟಿ ಮಾಡ್ತೇನೆ ಅಂತಂದಳು. ಸರಿ ಆಯಿತು, ಯಾಕಂದ್ರೆ ಮಕ್ಕಳಿಗೆ ಯಾವುದಾದ್ರು ಒಂದು ಈ ಕ್ಯೂರಿಯಾಸಿಟಿ ಹುಟ್ಕೋತೈತಿ, ನಾವು ಮಾಡ್ತೇವೆ, ಟ್ರೈ ಮಾಡ್ತೀವಿ ಅಂಥೇಳಿ. ಅದು ನನಗೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸ್ತೈತಿ. ಯಾಕಂದ್ರೆ ಅವ್ರ ಮನ್ಸಿಗೆ ಸಣ್ಣ ಮಕ್ಕಳಲ್ವಾ, ಅವ್ರಿಗೇನೋ ಒಂದು ಆಸೆ ಇರ್ತೈತಿ. ಸಣ್ಣ ನಾವು ದೊಡ್ಡ ದೊಡ್ಡ ಆಸೆ ಏನೋ ನೆರವೇರಿಸ್ಬೇಕಂತ ಏನಿಲ್ಲ. ಈ ಚಿಕ್ಕ ಮಕ್ಕಳೆಲ್ಲ ಸಣ್ಣ ಪುಟ್ಟ ಏನಾದರೂ ಕೇಳಿದಾಗ ನಮ್ಮ ಕೈಲಾಗುವಂಥ ಇತ್ತಂದ್ರೆ ಅವ್ರ ಆಸೆನ ಈಡೇರಿಸ್ಬೇಕು ನಾವು.
ಚಪಾತಿ ಗತೆ ಹೊಳಿಸಿ ಹಾಕ್ಬಾರ್ದು ಅದನ್ನ.
ಹಾಗಾಗಿ ಸರಿ ಆಯಿತು, ನಾನು ಸ್ವಲ್ಪ ರೊಟ್ಟಿ ಮಾಡ್ತೆ ಮಾಡ್ತೇನೆ ಮಾಡಿಕೊಡ್ತೇನೆ ಅಂಥೇಳಿ ಅವ್ಳಿಗೆ ಕೊಟ್ನಿ.
ಅಯ್ಯೋ ರೊಟ್ಟೆ ಅದನ್ನ ತಕ್ಕೊಳದಂಗ.
ರೊಟ್ಟಿ ಬಡಿಯಾಕತ್ತಾಳೆ ನೋಡಿರಿ, ಎಷ್ಟು ಮಸ್ತ್ ಬಡಿಯಾಕತ್ತಾಳ. ಅವಳ ಆಸಕ್ತಿ ನೋಡಿರಿ, ಆಸಕ್ತಿಗೆ ಆದರೂ ನಾವು ಒಂದು
ಆ.
ಲೈಕ್ ಕೊಡಲೇಬೇಕಾ ಆಕೆಗೆ.
ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ನೋಡಿದ್ರಾಗ. ತಗೋ, ಇಲ್ಲ ಹೋಗ್ಕೋ, ಚಾ ಕುಡಿ.
ಅಣ್ಣ, ನಾನು ಮಾಡ್ಬೇಡ, ಹೋಗಣ್ಣ.
ಯಾಕತ್ತಿ?
ಮಾಡ್ಬೇಡ.
ಅಲ್ಲ, ಅಲ್ಲಿ ಎದುರು ಬಿಸಿಲು ಬೇರೆ.
ನೀವು ಫಸ್ಟ್ ಟೈಮ್ ಊರಿಂದ ಇಲ್ಲಿಂದ ಬರುವಾಗೂ ವಿಡಿಯೋ ಮಾಡ್ತೀರಾ, ಹೋಗುವಾಗ?
ಅದಕ್ಕೆ ಸ್ನಾನಕ್ ಮುಂಚೆ ಒಂದ್ ನೋಡು ಹೊಲ ನೋಡ್ಕೊಂಡ್ ಬಂದ್ರೆ
ನಾನು ಜಳಕ ಮಾಡಿ ಪೂಜೆ ಮಾಡ್ತೇನೆ, ಆಮೇಲೆ
ಹ ಆಮೇಲೆ ಮತ್ತೆ ಸೆಕೆ ಆಗುತ್ತೆ, ಹೋಗಕ್ಕಾಗಲ್ಲ ಅಂತ ಹೇಳಿದ್ರು.
ನೀನು ಲಾಸ್ಟಿಗೆ ಜಳಕ ಮಾಡುವಂತೀವಿ. ಎಲ್ಲ ಪಾಲಿನ ಮುಚ್ಚತಿಲ್ಲ ನೋಡಪ್ಪ.
ಮುಚ್ಚಿದೆ.
ಮುಚ್ಚತ್ಮಿ.
ಮೂರು ದಿನ ಹರಿಯಾಕತ್ತಾರ.
ಇವರಿಬ್ರೇ ಸ್ವಲ್ಪ ಹರಿದು ಸಾಕಾಯ್ತು ಅಂದ್ರು. ಅದಕ್ಕೆ ಯಲ್ಲಪ್ಪನ್ಗೆ ಹೇಳ್ದೆ, ಅವನ ಜೊತೆ ಇವರಿಬ್ರು ಹೋದ್ರು. ಒಬ್ಬರಿಗೆ ಬೇಜಾರಾಗುತ್ತೆ ಬಾಳ, ಮೂರು ದಿನ ಕಾಯ್ಕೊಂಡು.
ಹೋಗುದಿತ್ತಂದ್ರೆ
ಹ್ಮ್ ಪಾಪ.
ನೋಡಿ ಇಲ್ಲಿ ಪವ್ಯಾಕ, ಈ ತರ ಇದ್ರೂ ಬಿಟ್ಟು ಹೋಗುತ್ತೆ ಈ ತರ.
ನಮಸ್ಕಾರ ಎಲ್ಲರಿಗೂ. ಆಂಟಿ ನೀನು ನಮಸ್ಕಾರ ಅನ್ನವಲ್ಲೆಲ್ಲ, ಯಾವಾಗದ ನಿನ್ನೆ ಅಲ್ಲ ನೀ ಅನ್ನವಲ್ಲೆಲ್ಲ ಈಗ ಅನ್ನಕತ್ತೀನಿ ನೋಡು. ನಾವೀಗ ಲಾಗ್ ಶುರು ಮಾಡಾಕತ್ತೀವಿ ನೋಡ್ರಿ. ಸ್ಪೆಷಲ್ ಅಂತೇನಿಲ್ಲ, ಮಾಮೂಲಿ ನಮ್ಮ ಕಡೆದು ಮಾಡೋದ. ಚಪಾತಿ ಹೀರೆಕಾಯಿ ಪಲ್ಯ ರೆಡಿ ಆಗ್ಬೇಕೀಗ.
ಅಂಬಿಕಾರ ಇವತ್ತ ಊರಿಗೆ ಹೊಂಟಿದ್ರ, ಹಾಗಾಗಿ ಅವ್ರು ಜಲ್ದಿನ ಹೋಗ್ಬೇಕಿತ್ತು. ಅದ್ರ ಸಲುವಾಗಿ ನನಗೆ ಅಡುಗೆ ಮಾಡೋದ್ರಲ್ಲೇ ಹೆಲ್ಪ್ ಮಾಡಕತ್ತಾಳ. ಅವ್ರಿಗೆ ರೈಸ್ ಐಟಮ್ಸನ್ನು ಭಾಳ ಇಷ್ಟ ಆಕೈತಿ. ಹಾಗಾಗಿ ಮಾವಿನಕಾಯಿ ಇದ್ದವಲ್ಲ, ಮಾವಿನಕಾಯಿ ಚಿತ್ರಾನ್ನನ ಮಾಡಿದ್ರೆ ಆಯ್ತು ಅಂಥೇಳಿ ಮಾವಿನಕಾಯಿ ಚಿತ್ರಾನ್ನನ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಳಕತ್ತಿದ್ವಿ. ಮತ್ತು ಅವರು ಜರ್ನಿ ಮಾಡ್ತಾರಲ್ಲ, ಲಾಂಗ್ ಜರ್ನಿ ಆಕೈತಿ, ಅದಕ್ಕೆ ಚಪಾತಿ ತಿ ಬುತ್ತಿ ಮಾಡಿ ಕಟ್ಟಿದ್ರಾತ, ಮಧ್ಯದಾರಿಯಲ್ಲೇ ಸಣ್ಣ ಮಕ್ಳು ಅದಾರಲ್ಲ, ಮಧ್ಯದಾರಿಯಲ್ಲಿ ಎಲ್ಲಾದರೂ ಊಟ ಮಾಡ್ತಾರಂಥೇಳಿ ಮನ್ಯಾಗ ಹೀರೆಕಾಯಿ ಇದ್ದು ಹೀರೆಕಾಯಿ ಪಲ್ಯ ಮತ್ತು ಚಪಾತಿ ಮಾಡಿದ್ರೆ ಆಯ್ತು ಅಂಥೇಳಿ ನಾನು ಅದನ್ನ ಅದನ್ನು ನಾನು ರೆಡಿ ಮಾಡ್ಕೊಳಕತ್ತಿದ್ನಿ. ಇಲ್ಲೇ ರುಚಿತಾ ಅದ್ರ ಕರದ ಜೊತೆ ಆಟ ಆಡಾಕತ್ತಿದ್ದಾಳೆ. ಬೆಂಗಳೂರಲ್ಲಿರೋ ಮಕ್ಕಳಿಗೆ, ಸಿಟಿಯಲ್ಲಿರೋ ಮಕ್ಕಳಿಗೆ ಹಿಂಗೆ ಪ್ರಾಣಿಗಳಂತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ಆಕ. ಯಾಕಂದ್ರೆ ಯಾವಾಗಲಾದರೂ ಅಷ್ಟೇ ಅವ್ರಿಗೆ ನೋಡಕ್ಕೆ ಸಿಗ್ತಾವೆ ಹತ್ತಿರದಿಂದ. ಹಾಗಾಗಿ.
ಬಂತು ಬಂತು ಬಂತು.
ಶುರು ಐತಿಯಾ? ಹೆಂಗೆ ಶುರು ಮಾಡಿದ್ದೀನಿ ಅದನ್ನ? ಓ, ಡಿಸ್ಪ್ಲೇ ಕಾಣಿಸ್ತತಿ?
ಎಲ್ಲಿ?
ಹ್ಞೂ ಹ್ಞೂ ಕಾಣಿಸಂಗಿಲ್ಲ. ಮುಂದೆ ಬಾ ಪುಟ್ಟ, ಮುಂದೆ ಬಾರ.
ಬಂದ ಮುಂದೆ ಹಣ ಇಟ್ಕೊ ಬಾಯ್. ಇಟ್ಕೊಂಡು ಮತ್ತೆ ಕೊಡಿ ಬಂತು ನನಗೆ ಕೊಡು ಹಣ.
ಏ, ನಿಮ್ಮ ಮಮ್ಮಿನ ಅಷ್ಟೇ ಮಾಡೋ ವಿಡಿಯೋ ಆಯ್ತು ಅದಕ್ಕ.
ಆಯ್ತು, ನಮ್ಮಮ್ಮನ ಅಷ್ಟೇ ವಿಡಿಯೋ ಮಾಡ್ತೀನಿ.
ಹಚ್ ಇದು ಕೊತ್ತಂಬರಿ ಹಚ್ಚಾಕ್ಲಾ?
ಆತ ಇದು. ಹ್ಞೂ ಕೊಡು.
ತೊಳ್ದು ಹಚ್ಚಾಕ್ಲಾ?
ಇಲ್ಲ, ತೊಳೆದಿದ್ದೆವು, ತೊಳೆದ ಫ್ರಿಜ್ಜಲ್ಲಿ ಇಟ್ಟಿದ್ವಿ.
ತೊಳ್ದಿದ್ದ ಇರ್ಲಿ ಇರ್ಲಿ, ಹಂಗೆ ಇಡ್ಬಾರ್ದು, ತೊಳ್ದು ಹ್ಞೂ ಕೊಳ್ತೋಗುತ್ತೆ.
ಇಲ್ಲ, ಕೊಳಿಲ್ಲ. ತೊಳೆದು ಆರಿಸಿ ಒಣಗಿಸಿ ಫುಲ್ಲು ಡ್ರೈ ಆದಿಂದ ಹಂಗೆ.
ಕಟ್ ಮಾಡಿ ಇದಕ್ಕೆ ಸ್ವಲ್ಪ ಇಟ್ಕೊಳ್ಳೋ, ಅದಕ್ಕೆ ಸ್ವಲ್ಪ ಹಾಕು.
ಹ್ಞೂ, ನೀನು ಮಾಡು ಮಾಡು ಮಾಡಿರಿ. ಏನು ಮಾಡಾಕತ್ತೀರಿ?
ಚಿತ್ರಾನ್ನ,
ಯಾವ ಚಿತ್ರಾನ್ನ ರೀ?
ಮಾವಿನಕಾಯಿ.
ಮಾವಿನಕಾಯಿ ಚಿತ್ರಾನ್ನ. ಆತು ರೀ, ರೆಡಿ ಆತ್ರಿ?
ಹಾಂ, ಹ್ಞೂ,
ಬಂದ್ ಮಾಡೋಣ್ರಿ.
ಬೇಡ ಕೊಡ್ರಿ, ನಾನು ಬಿಡ್ತೀನಿ.
ನೀ ಜರ್ನಿ ಮಾಡ್ತಿ ಪುಟ್ಟ, ಹುಳಿ ತಿನ್ಬೇಡ.
ನಾನು ತಿಂದೆ,
ಇಲ್ಲ, ಹುಳಿ ತಿಂದ್ರೆ ಜರ್ನಿ ಮಾಡೋ ಟೈಮಲ್ಲಿ ವಾ ಅಂತ ಏಕೈತಿ.
ನಾನು ತಿಂದೆ.
ಉಪ್ಪು ಹಚ್ಕೊಂಡಿಲ್ಲ, ಹಂಗೆ ತಿನ್ನಾಕತ್ತಿಯಲ್ಲ.
ಅವಾಗಿಂದ ತಿಂತಿದ್ದಾಳೆ.
ಹುಳಿ ಐತೆ, ಅದಕ್ಕೆ ನಂಗೆ ಸ್ವೀಟ್ ಇದೆ.
ಏಯ್, ಕೆಟ್ಟ ಹುಳಿ ಐತದ,
ಇಲ್ಲ,
ಭಾಳ ಅಂದ್ರೆ ಭಾಳ ಹುಳಿ ಐತಿ.
ಅಷ್ಟು ಹುಳಿ ಇಲ್ಲ ಅಕ್ಕ, ನಾನು ತಿಂದೆ.
ಈ ಹುಳಿ ಇಲ್ಲ, ಈ ಮಾವಿನಕಾಯಿ ಹುಳಿ ಐತಿ.
ತಿಂತು ಅಮ್ಮ ನಾನು.
ಅಟ್ಲೀಸ್ಟ್ ಉಪ್ಪಾದ್ರೆ ಹಚ್ಕೊಂತೀನಿ ಬೆಳಗ್ಗೆ ಬೆಳಗ್ಗೆ.
ನಂಗೆ ನೀರು ಬೇಕು. ಎಲ್ಲಿದೆ ನೀರು?
ಬಾಳೆ ಎಲ್ಲ ಎಲ್ಲ ಇಡಬೇಕಮ್ಮ?
ಹೌದು, ಹುಳಿ ಇಲ್ಲ. ಅದ್ರ ಉಪ್ಪು ಹಚ್ಕೊಂಡು ತಿಂದ್ರೆ ರುಚಿ ಹತ್ತೈತಿ.
ಹ್ಞೂ,
ತಿನ್ನಾಕ ಬಿಡ ಸಾಕು, ಕವರೆಲ್ಲ ಹಾಕಿ ತೊಗೊಂಡು ಹೋಗುವಂತಿ.
ನಂಗೆ ಬೇಕು.
ತಿನ್ಬಿಡೆ.
ಟಿಫನ್ ಮಾಡಿದ್ಮೇಲೆ ತಿನ್ನೋದು.
ಮಾ, ಬಾಳೆ ಎಲ್ಲ ಎಲ್ಲಿಡೋದ?
ಇಲ್ಲ, ಹುಳಿ ಹುಳಿ ತಿಂದ್ರೆ ವಾಂತಿ ಆಕೈತನ್ನ.
ವಾಂತಿ ಆಗ್ತದೆ, ಅದಕ್ಕೆ ಹೇಳ್ತಾ ಇರೋದು.
ಎಲ್ಲೆಲ್ಲಿ ಹೋಗಿ ಬಂದ್ರಿ ನೀವು?
ಹೋಯ್ದು ಒಮ್ಮೆ ಅಲ್ಲಿ ಬಾಳೆ ಗಿಡಕ್ಕೆ ಹೋಗಿ ಬಂದ್ವಿ. ಏಳು ಎಂಟು ಒಂಬತ್ತು.
ಎಲ್ಲಿ ಕುಂದ್ರು ನಮ್ಕ?
ಇಲ್ಲ ಕುಂದ್ರ,
ಕುತ್ಕೊಳ್ಳೋಣ, ತೊಳ್ದಿದಾರಲ್ಲ.
ಇಲ್ಲೇ ಕುಂದ್ರು.
ಇಲ್ಲಾಂದ್ರೆ ರಾತ್ರಿ ಕೂತಿರುತ್ತಾ ಕೂತ್ಕೊಳ್ಳೋಣ.
ಹ್ಞೂ,
ಬೇಡ, ಇಲ್ಲೇ ಕುತ್ಕೊಳ್ಳೋಣ ತೋಳಲ್ಲಿ.
ಕೂತ್ಕೊಂಡು
ಅಲ್ಲಿ ಗಾಳಿ ಇತ್ತು, ತಟ್ಟ ಹಾಸ್ಲಿ ಇಲ್ಲಾಂದ್ರೆ
ಎಲ್ಲಿ?
ಅಂಕಲ್ ಬಂದಿಲ್ಲ ಇನ್ನ.
ಅಲ್ಲಿ ನೀ ರಾತ್ರಿ ಕುಂತಿದ್ದಲ್ಲ ನಾವು.
ಹ್ಞೂ, ಅಲ್ಲೇ.
ಈಗ ಅಪ್ಪ ಬಾಪ.
ತಟ್ಟ ಹಾಸ್ತಾನೆ, ಇಲ್ಲೇ ಬರೀ ಅಂಬಿಕಾ.
ಅಲ್ಲಿ ಅಲ್ಲಿ ಹೋಗೋಣ ನೋಡಿ. ನೀರಲ್ಲಿ ತೋರಿಸು.
ಬೀಳ್ತವಪ್ಪ. ಹ್ಞೂ ಪಾಡಿ ಬಂದ ನೋಡು, ಮಾವಿನಕಾಯಿ ಹರಿದಿಡ್ರು ನಾವು ಕೆರೆ ಅಂತಲ್ವ. ಇದು ಅಲ್ಲಿದೆ ಇಲ್ಲ? ಹ್ಞೂ ಹುಳ ಪಾಡಿ ಬಂದವು ಇಲ್ಲ.
ಎಲ್ ಕುಂದ್ರಣ? ಹಿಂಗ
ಬಿಟ್ಟು ಅಂಬಿಕಾ ಬಾ, ನಾನು ಚಪಾತಿ ಮಾಡ್ಬೇಕು.
ಫುಲ್ ಹಾಕ್ಬಿಡ್ರಿ ಆಂಟಿ.
ಇಲ್ಲ ಪೂರ್ತಿ ಇರಲ್ಲ ತೊಳ್ಯಾಕದು. ಹ್ಞೂ
ಅದೇ ಹಿಂಗೆ ಹೇಳಿದ್ದು.
ಹ್ಞೂ ಕುಂದ್ರಕ್ಕೆ ಗಾಂವಕ್ಕೆ
ಇಲ್ಲಿ ಈ ಕಡೆ ಎಲ್ಲ ನಾವು ಕೂತ್ಕೊಳ್ಳೋಣ, ಮಧ್ಯ ಅಡುಗೆ ಇಡೋಣ.
ಹ್ಞೂ
ಎಲ್ಲ ಇಡ್ಲಾ?
ಹ್ಞೂ ಅವ ಎಲ್ಲಿದ? ನಮ್ಮ ಫೋನ್ ಹಚ್ಚಪ್ಪ, ಫೋನ್ ಐತ್ನಲ್ಲಿ.
ಏನಂಟಿ ವಿಡಿಯೋ ಮಾಡ್ತೀರಾ ಮಾಡ್ತೀರಾ ಮಾಡ್ತೀರಾ?
ನಮ್ಮ ಕಡೆ ಹುಣ್ಸೆಹಣ್ಣು ಇನ್ನೂ ಚೆನ್ನಾಗಿರೋದಿತ್ತಪ್ಪ.
ಇದು ಎರಡು ವರ್ಷದ್ದು. ಈ ವರ್ಷ ನಾನು ಅಲ್ಲೇ ಇದ್ನಲ್ಲ.
ನಾನು ಬಡಿಸ್ತೀನಿ ಬಿಡು. ಹ್ಞೂ
ನೀವು
ಚೆಲ್ಲಾಡಕ್ಕೆ ಹೋಗ್ಬೇಡ್ರಿ.
ಹ್ಞೂ
ಸಿಗುತ್ತೆ ಅಂದ್ರಲ್ಲ, ನಾನು ತರಲಿಲ್ಲ.
ಆಗ ಇಲ್ಲ. ಮತ್ತು ಹಳೇದು ಹೆಂಗೆ ಆಕೈತಿ ಹಂಗೆ ಕಲರ್ ಇದಕ್ಕೈತೆ, ಡೌನ್ ಆಕೈತಿ.
ಚಿಕ್ಕದೈತೆ, ದೊಡ್ಡದು ತಂಬೇಕು ತಾನೆ.
ಏ ಇಡೆ ಸಾಕು.
ಬಾಳೆ ಎಲೆ ಇಷ್ಟಿಷ್ಟ ಇರೋದು.
ಇವು ಅಷ್ಟೇನಾ ಬಾಳೆ ಎಲೆ?
ಅಯ್ಯೋ ಚೆನ್ನಾಗಿ ಮೇಲಿದೆ, ಚೆನ್ನಾಗಿರೋದಿದೆ.
ಹ್ಞೂ ಹ್ಞೂ
ಅಂದ್ರೆ ಸುಳಿ ಬಾಳೆ ಎಲೆ ಕುಯ್ಬಾರ್ದಾರ ಸುಳಿ, ನೆಕ್ಸ್ಟು ಅದು
ಹ್ಞೂ
ಇದಕ್ಕೂ
ಹೊಡಿಬೇಕಲ್ಲ.
ಇಲ್ಲಿ ಗಾಳಿ ಭಾಳ ಬೀಳ್ತೈತಲ್ಲ, ಬೀಸ್ತೈತಲ್ಲ, ಹಾಗಾಗಿ.
ಹಾಕ್ಬೇಕಾ? ಬೇಡ.
ಆ ಸುಳಿನ ಕುಯ್ರಿ ಆಂಟಿ, ಚೆನ್ನಾಗಿರೋದು ಬೇಕಾಗುತ್ತೆ ಅಂದ. ಏ ಬೇಡಪ್ಪ, ಸುಮ್ಮನೆ ವೇಸ್ಟ್ ಆಯ್ತು, ನೆಕ್ಸ್ಟ್ ಎಲೆ ಬರಲ್ಲ, ಬೇಡ ಅಂದೆ.
ಹ್ಞೂ ಹ್ಞೂ
ನೀರು ಬಾಟ್ಲು ಕೊಡ್ರಿ ಅದು.
ಬಾಳೆ ಎಲೆ ಬಾಳೆ ಎಲೆಯಲ್ಲಿ ನಾಷ್ಟ ಮಾಡ್ತಾರಂತ. ಹಂಗಾಗಿ ಅಂಬಿಕನ ಹೋಗಿ ಬಾಳೆ ಎಲೆ ಕಟ್ ಮಾಡ್ಕೊಂಡ್ ಬಂದಾಳ. ಏ ಪುಟ್ಟ ಹಾಕ್ಬಿಡು, ನಾನು ಹಂಗೆ ಹಾಕ್ಬೇಡ, ಮತ್ತು ಧೂಳು ಬೀಳತ್ತ. ಅಣ್ಣ ಅಣ್ಣ ಬರ್ರಿ.
ಅಪ್ಪ
ಹಾಂ.
ಬಾ ಕೂತ್ಕೊಳ್ಳೋಣ.
ನೀ ಏನು ಮಾಡಾಕತ್ತಿ ಹೇಳು? ಅಂತೀಯ ಕೆಮ್ಮಿ ಎಣ್ಣೆ ಥರ ಇರ್ತದೆ ಸ್ಮೆಲ್ ಅದು.
ಹ್ಞೂ ಆಂಟಿ ಅಲ್ಲಿ ಬಂತು ನೋಡ್ರಿ. ಟುಕ್ ಟುಕ್ ಟುಕ್
ಮಾವಿನಕಾಯಿ ಮುಂಜಾನಿಂದ ಮಾವಿನಕಾಯಿ ತಿನ್ನಕತ್ತಾಳ ನೋಡ್ರಿ. ಮಾವಿನಕಾಯಿ ನೆಲ್ಲಿಕಾಯಿ ಅಂದ್ರೆ ಅಷ್ಟು ಇಷ್ಟ ಅಂತ.
ಓಡಿಸ್ತಾನೆ.
ಕಟ್ಟಿ ಒಂದು ಸಿಸ್ತದ.
ಹೆರ್ಚಿ ಹೆರ್ಚಿ ತೆರೆದ್ರೆ ತಿರ್ಯಾಕೆ ಬರಂಗಿಲ್ಲ ಅದು, ಹೌದಲ್ಲ? ಉಪ್ಪು ಕೊಡಲಿ, ಹಾಗೆ ತಿಂತಾಳೆಪ್ಪ. ಹ್ಞೂ ಪುಟ ನೀ ಸರಿ, ನಾ ಚಪಾತಿ ಮಾಡ್ತಾರೆ.
ನಾನು ಸರಿಯವಲ್ಲ.
ಎಲ್ಲಿ ಕಾಣಿಸ್ತೈತಲ್ಲ ಅಲ್ಲಿ ಲಟ್ಟಿಸ್ಬೇಕು. ಚೂರಿ ಭಾಳ. ಹ್ಞೂ ಹಾಂ ಹೋಗಿ.
ಹ್ಞೂ ಆಯ್ತು, ಬಾಯ್.
ಚಪಾತಿ ಆಯಿತು, ಬಾಯ್.
ಹಾಂ,
ಕಟ್ಟಿದ್ದೀನಿ ನಿಜ, ನಾನೇನು ಕೊಡ್ಲೇ ಇಲ್ಲ ಗೊತ್ತಾ?
ಸ್ವಲ್ಪ ಸ್ವಲ್ಪ ಬರುತ್ತೆ. ಮುಗಿದು ಹಚ್ತೀನಿ.
ಈ ಕಡೆ ಮೂಗುತಿಗೆಲ್ಲ ಹಾಕ್ತಾರೆ.
ನಮ್ಮ
ಇವೆಲ್ಲ ಮುಗಿದು ಬಂದಾಗ ನಾನು ಕುಂಕುಮ ಹಚ್ತಾ ಹಚ್ತೀನಿ. ಸ್ವಲ್ಪ ಲೂಸ್ ಹಚ್ಬೇಕಿತ್ತಲ್ಲ.
ಇಲ್ಲೇ ಕೂತಿದ್ದು
ಹ್ಞೂ ಚಂದ. ಮದುವೆ ಆದಿಂದ ನಿನ್ನ ಮೂಗುತಿಗೆ ತಾಳಿಗೆ ಬಳೆಗೆ ಹಚ್ತಾರೆ.
ಅವಾಗ ಬಳೆ
ನಾನು ಹೇಳಿ ಹಾಕಿಲ್ಲ.
ನಮ್ಮ ಕಡೆ ಇಷ್ಟಪಡೋದಿಲ್ಲ, ಅದಕ್ಕೆ ತಾಳಿ ಹಾಕಂಗಿಲ್ಲ.
ಹಾ, ಇಷ್ಟಪಡೋದು.
ಪುಟ ಇವ್ರಿಗೆ ಅರ್ಧಿ ತಗೊಂಬತ್ತು, ನಾವು ಇನ್ನೂ ತರಕ್ ಹೋಗ್ಲಿಲ್ಲ. ಅವ್ರು ನೀರು ಬಿಟ್ಟಾರಲ್ಲ, ಹಂಗಾಗಿ ನೀರು ನೋಡಕ್ಕಂತ ಹೋದ್ರು.
ನಿನಗೆ ನನಗೆ ಬಟ್ಟೆ, ಅವರಿಬ್ರು ಕಾಸು ಕೊಟ್ಟಿದ್ದೀನಿ.
ಇದು ಯಾಕೆ ತಗೊಂಡು?
ಅಯ್ಯೋ, ನಾ ಫಸ್ಟ್ ಟೈಮ್ ಬಂದಿರೋದಲ್ಲ.
ಬೇಡ ಅಂತ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ.
ಹಾಂ,
ಅಲ್ಲಿ
ಮೊಟ್ಟೆ
ಮೊಟ್ಟೆ ಮೊಟ್ಟೆ ಹಾಕತ್ತೆ.
ಅಲ್ಲಿದೆ ರೀ, ಅದ್ರೊಳಗಿದೆ ರೀ.
ಎತ್ತಿಲಿ ಕಾಣಿಸ್ತೈತಿ ಅದು.
ಹಾ ಹಾ ಮೊಟ್ಟೆ ಐತೆ.
ಮೊಟ್ಟೆ ಹಾಕೋದಂದ್ರೆ ನಿನಗೆ ಕಾಣಿಸಲ್ಲ, ಮೊಟ್ಟೆ ಅದಾವ ಅದಲ್ಲಿ.
ಎತ್ರಿ.
ನೀನು ಎತ್ತಿತೇನೆ ಬಾ ಇಲ್ಲಿ.
ನಾನು ಅದನ್ನ
ಅದು ಹಾರಿ ಹೋತಂದ್ರೆ ನಾ ಮುಖ ಹರ್ಕೋತತಿ. ನೀನ ಎತ್ತಿತೇನೆ.
ಮುಖ ಪರ್ಚಲ್ವಾ?
ಇಲ್ಲ. ಹ್ಞೂ ತತ್ತಿ ಕಾಣಿಸ್ತಾವು ಅಲ್ಲದ?
ಹ್ಮ್, ಎರಡು ಅಷ್ಟನಾ?
ಇಲ್ಲ, ಅದು ಒಂದೇ ಹಾಕೋದು ಯಾವ್ದೋ ಮತ್ತೆ ಬ್ಯಾರೆ ಬ್ಯಾರೆ ಕೋಳಿ ಹಾಕೈತಿ ನೋಡಿ.
ಎರಡೈತೆ.
ಇಲ್ಲ, ಅದಾವ.
ಅಲ್ಲಿ ಯಾಕೆ ನೀರು ಸಣ್ಣ ಆಗ್ತದ?
ಎಲ್ಲಿ ಯಾವ್ದು ಬೋರ?
ಇಲ್ಲ.
ಅಲ್ಲ, ಪೈಪ್ ಕಿರತೆ ಮಾಡ್ತಾರೆ, ಯಾರಿಗೆ ಗೊತ್ತು?
ಹೊಟ್ಟೈತಾ?
ಹ್ಞೂ ಅದು ತತ್ತಿ ಹಾಕೈತೀನಿಲ್ಲ, ಯಾರಿಗೆ ಗೊತ್ತು?
ಅದು
ದೇವಿ ಮಾವಿನಕಾಯಿ
ಇದು ಫೋಟೋ ಹಿಡ್ಕೋತೀನಿ.
ನಾನು ವಿಡಿಯೋ ಮಾಡ್ತೀನಿ ಕೊಡ್ರಿ.
ದೊಡ್ಡ ಯಾವ್ದಾವ ನೋಡು.
ಯಾರು ಕಿಡ್ಸಿರ? ನೀವೇ ಕಿಡ್ಸಿ.
ದೇವಿ ಹರಿತಾ.
ನಾನು ಮಾಡ್ತೀನಿ.
ಹ್ಞೂ ಇಲ್ಲ ನೋಡು ದೇವಿ, ಅವ್ನು ಎರಡು ಹರಿದು ಬಿಡು ಈಚೆ ಕಡೆ. ಹಾಂ, ನೆಲ್ತಾವ. ಕಣ್ ಕೆ ಕಣ್ ಕೆಳ್ಯಾಕ ಮಾಡ,
ಎರಡು ಎರಡು ಒಮ್ಮೆ ಹರಿಬೇಕ.
ಏ ಎಲ್ಲಪ್ಪ ಎಲ್ಲಪ್ಪ, ಇದಕ್ಕೆ ನೀರು.
ಕೆಳ್ಯಾಕ ಮಾಡ, ಕ್ಯಾರ್ ಬೀಳ್ತೈತಿ.
ಹ್ಞೂ ಹಣ್ಣಕ್ಕವೇ ನೀವು ಹಣ್ಣಿಗೆ ಬಂದಿರ ಅವನು.
ಬಲ್ತಿರೋದು ಕೀಳಕ್ಕ, ಬಲ್ತಿರೋದು.
ಹಾಂ ಹಾಂ ಅದ ಅಂದ್ರೆ ಹಿಂಗೆ ಮ್ಯಾಗ ಇದು ಬಂದಿರ್ತೈತಲ್ಲ, ಇವು ಹಣ್ಣಕ್ಕವು.
ಹ್ಮ್
ಅವು ಎಳಿ ಇದಾವೆ. ಇವು ಮೊದಲು ನಿಮ್ಗೆ ತಂದಿದ್ವಲ್ಲ ಅವು ಫಸ್ಟ್ ಆಗಿದ್ದು ಕಾಯಿ. ಸಾಕು ಇನ್ನೆರಡು ಹರಿಲೆ ಅಲ್ಲ ಆಚೆ ಕಡೆ
ಹ್ಮ್ ಅದು ದೊಡ್ಡದಿತ್ತು.
ಮಮ್ಮ ಮೊಟ್ಟೆ ನೋಡ್ದೆ ಎರಡು ಇತ್ತು ಅದ್ರೊಳಗಡೆ.
ಹೌದಾ ಅಯ್ಯಪ್ಪ.
ಅಪ್ಪ ಬಾಯಲ್ಲಿ ಕೋಳಿ ಹಿಂಗ್ ಕೂತೈತೆ.
ಅವನ್ನೆರಡು ಹರಿದ್ಬಿಡು.
ಒಂದು ಇನ್ನೊಂದು ಆಗ್ತೈತೆ, ಇನ್ನೊಂದು ಇಲ್ಲ.
ಹ್ಞೂ
ನಡಿ ಅಕ್ಕ, ನಮ್ ಕಡೆ ಈ ತರ ಸಿಕ್ಕಲ್ಲ ಅಕ್ಕ.
ಗೊಯ್ಯ ಮಾವಿನಕಾಯಿ.
ಹಣ್ಣಾಗುತ್ತಲ್ಲ ಹಣ್ಣಿಗೆ
ಹಾಂ ಇದು ಹಾಂ ಇದಿಟ್ಟು ಮುಚ್ಚಿಡು ಹಣ್ಣಕ್ಕೈತಿ.
ಈ ತರ ಸಿಕ್ಕಲ್ಲ ನಮ್ ಕಡೆ.
ಹೌದಾ?
ನನ್ ಮಗಳು ಎಷ್ಟೇ ಎಣ್ಸಿದ್ ನೀನು ಮಾವಿನಕಾಯಿ ಎಷ್ಟಿದೆ ಅಂದ್ರೆ
ಮೂವತ್ತೈದು ಮೂವತ್ತೇಳು ಆಯ್ತು.
ಇವ ಹೋದ ವರ್ಷ ಹೋದ ವರ್ಷ ಹನ್ನೆರಡೇನು ಹದಿನಾರು ಕಾಯಿಗಿದ್ದು ನಾವು ಹಣ್ಣಿಗೆ ಅಂತೇಳಿ ಬಿಟ್ಟಿವಿ.
ಇವಾಗ. ಹೌದು.
ಅವ್ನ ಇಕ್ಕಟ್ಟು ಲಾಸ್ಟ್ ಮಳೆ ಆದಿಂದ ಇಕ್ಕಟ್ಟು ಹರಿದೀವಿ ಅವನ.
ಹಾ
ಇವ್ರು ನಮ್ಮ ಮನೆಯವ್ರು ಇರ್ಲಿ ಇರಲಿಲ್ಲ ಅವಾಗಿದ್ದಾಗ ಹರಿದ ಹಣ್ಣು ಹಣ್ಣು ತಿಂದ್ರೆ ಅದು ಗಿಡದಾಗ ಹಾಕಾವೇನೋ ಅಂತೇಳಿ ಅವು ಒಂದು ಹಣ್ಣು ತಿನ್ನಲಿಲ್ಲ, ಎಲ್ಲ ಹುಳ ಅದು.
ಹೌದು, ಇಲ್ಲಿದೆ ನೋಡಿ, ಇದು ಕಿತ್ತಿಡ್ರಿ ಹಣ್ಣಾಗುತ್ತೆ. ಹೌದು, ದಪ್ಪದಿದೆ, ಹಣ್ಣಾಗುತ್ತೆ.
ಇಲ್ಲ ಅವು ಇನ್ನೂ ಬಂದಿಲ್ಲ, ಅಂದ್ರೆ ಕಲರ್ ಬರ್ತಾವೆ ಮ್ಯಾಗ.
ಹಾ ಈ ತರನಾ?
ಹ್ಞೂ ಮೊನ್ನೆ ನಿಮ್ಗೆ ತಂದಿದ್ನಲ್ಲ, ಇಲ್ಲ ಆ ಥರ ಅಲ್ಲ, ಅವು ಇನ್ನೂ ಇನ್ನೂ ಸ್ವಲ್ಪ ದಿನ ಹೊಕ್ಕಾವ, ಇನ್ನೂ ಒಂದು ತಿಂಗಳು ಎರಡು ತಿಂಗಳು ಹೊಕ್ಕಾವ ಅವು.
ಈ ತರನಾ ಅಕ್ಕ?
ನಿಮ್ಗೆ ಕಿತ್ತೈತೆ ನೋಡು.
ಹೌದಾ? ಇರುತ್ತೆ ಇನ್ನ ಅಷ್ಟು ದಿನ
ಹಾಂ ಇರ್ತಾವೆ.
ಇರೋ.
ಮಮ್ಮಿ ಮರಿನ ಫ್ರಿಜ್ಜಲ್ಲಿ ಇತ್ತು ಅಣ್ಣ.
ಹಾ ಯಪ್ಪ, ಮರಿನಾ ಮೊಟ್ಟೆನಾ ಮರಿನಾ?
ಹ್ಞೂ ಮೊಟ್ಟೆ ಮೊಟ್ಟೆನ
ಮರಿ ಶಾಕ್ ಆಗ್ಬಿಟ್ಟೆ, ಮರಿನ ಫ್ರಿಜ್ಜಲ್ಲಿ ಇಡ್ತು ಅಣ್ಣ. ಬರ್ರಿ ಹೋಗೋಣ.
ಮೊಟ್ಟೆ ಒಳಗಡೆ ಮರಿ ಇತ್ತು, ಅದನ್ನು ಫ್ರಿಜ್ಜಲ್ಲಿ.
ಯಾಕಕ್ಕ
ಹ್ಞೂ ತಗೋಲಿಲ್ಲ ಏನು?
ಮೊಟ್ಟೆನ ಯಾಕೆ ಅದ್ರೊಳಗಡೆ ಇಟ್ಟಿದ್ದು?
ಮತ್ತೆ ನಿಮ್ಮ ಬಡ್ರತನ ಕಳ್ಸಾಕ
ಅಕ್ಕ ಕಡಲೆಕಾಯಿ ನೀವು ಇಟ್ಕೊಂಡು ಹಾಕ್ತಿದ್ರು.
ಇಲ್ಲ ವಾಪಸ್ ನೀ ಬರ್ತೀನಾ?
ಬಂದ್ಬಿಟ್ಟು ಹೋಗ ನೀನು.
ಇಲ್ಲ ಬಟ್ಗುರ್ಕಿ ಮಠ ಬರಲಿ ಅಂಬಿಕಾ, ಬಟ್ಗುರ್ಕಿ ಮಠ ಬರಲಿ.
ಬರ್ತೀರಾ?
ಬಾ ಅಂದರೆ ಬರ್ತೀನಿ. ಇಲ್ಲ ಹೋಗಿ ಬಂದುಬಿಡಿ, ಮತ್ತು ಅವ್ರು ಅಲ್ಲೇ ಇಲ್ಲೇ ನಿಂತ್ಕೊಂಡ್ರಂದ್ರೆ
ಮತ್ತೆ ಆ ಕಡೆ ನಿಂತ್ರಲ್ಲಿ ಬರ್ತೀರಾ? ಅಲ್ಲ ಅಣ್ಣ ಬರ್ತಾರೆ ಇವಾಗ,
ಅವ್ರು ಬರ್ತಾರಂತ ಮತ್ತೆ ಅಲ್ಲಿ ಯಾರು ಕರೆದ್ರಂದ್ರೆ ಅವ್ರು ಹೋಗ್ಬಿಡ್ತಾರೆ. ನಾನು ನಿಂದ್ರಿಸ್ಕೊಂಡು ನಾನು ಅಲ್ಲೇ ನಿಂದ್ರೋದಕ್ಕೈತಿ.
ಬರ್ರಿ ಹಂಗಾರೆ. ಡ್ರೆಸ್
ಬಿಟ್ಟು
ಹ್ಞೂ ಇಲ್ಲ ತು ಇನ್ನು ದಿಂಬು ಹಿಂಗೆ ಇಟ್ಟಿರ್ತೀರನ ಕಾರಲ್ಲಿ?
ಡ್ರೆಸ್ ಇಲ್ಲ, ಅದು ಹಿಡಲ್ಲ.
ಹಾಂ
ಇದು ಈ ಥರ ಇದೆ, ಅವ್ರು ಮಲ್ಕೊಂಡ್ರೆ ಎಣ್ಣೆ ಆಗುತ್ತೆ ಅಂದ್ಬಿಟ್ಟು ಪಿಲ್ಲೋ ಕವರ್ ಹಾಕಿದ್ದು.
ಕವ್ ಕವರ್ ಹಾಕಿದ್ಯಾ?
ಇವಾಗ ಮಲ್ಕೊಂತಾರಲ್ಲ
ಹಾಂ
ಪಪ್ಪಿ ಬಾಯ್.
ಏನ್ರು
ಅಣ್ಣ, ಅದು ಶೋ ಪಿಲ್ಲೋ.
ಇಲ್ಲೇ ಗೊತ್ತು.
ಹಾ
ಇಲ್ಲಿ ಏನು ಮಾಡಿ ಆಟ ಆಡ್ಯಾಳ.
ಡೋರ್ ತೆಗಿಯೋದು.
ಎಲ್ಲ ಸಿಕ್ಸ್ ಹಾಕಿದಾಳೆ ನೋಡ.
ಹ್ಞೂ ಬಿಡು.
ಹಾಂ ನೀ ಆಚೆ ಕಡೆ ಹೋಗು, ನೀ ಮುಂದೆ ಕುಂದಿರ್ತಿಲ್ಲ?
ಕೂತ್ಕೊಳ್ಳಿ.
ಹಾಂ ಮುಂದೆ ಕುಂದ್ರ, ಸರಿ ಹೋಗು, ನಾವು ಹಿಂದೆ ಕುಂದಿರ್ತೇವೆ.
ಅಂಕಲ್ ಬರ್ತಾರಾ?
ಹ್ಞೂ, ನಾನು ಒಬ್ಬಳೇ ಬರ್ತೇನೆ ಬೆಂಗಳೂರಿಗೆ.
ಸ್ವಲ್ಪ
ಅಂಕಲ್ ಕರ್ಕೊಂಡು ಹೋಗೋಣ.
ದೊರಕಲಿ. ಹಾಂ,
ಬಾಯ್.
ಬಾಯ್ ಬಾಯ್.
ಅಯ್ಯೋ ಹೊಳೆ ಬರ್ತೇನೆ ನೋಡಿಯಪ್ಪ. ಏನು ಚಸ್ಮಾ ಅವ್ರು ಯಾವಾಗಲೂ ಹಂಗೆ ಪ್ರತಿ ಸಲ ಪ್ರತಿದಿನನೂ ಹೋಗಿರ್ತಾರ. ಅಲ್ಲಿ ಹೋಗಿ ಅಯ್ಯೋ ಹೊಳೆ ಬರ್ತಾರೆ, ಮತ್ತೆ ಚಸ್ಮಾ ತಗೊಂಬಾ ಅಂತೀವಿ.
ಚಸ್ಮಾ ಅಂದ್ರೆ
ಕನ್ನಡಕ.
ಕನ್ನಡಕ ಸ್ಪೀಡ್ ಪಟಾಟನೇ ಕೇಳಲಿಲ್ಲ.
ಕನ್ನಡ.
ಅಯ್ಯಯ್ಯೋ ಹೌದು.
ಬಿಡು ಹೋಗು.
ಇದನ್ನು ಮಾಡ
ಪ್ರಕಾಶ ಹಿಂಗೆ ಕೇಳಿ ಬಡ್ಡಿ ಐತಿ ನೋಡಲ್ಲ ಆಟ. ತೆಗಿ. ಹಾಂ, ಕೇಳ ಅದ್ರ ಅದ್ರಕ ಕೇಳ.
ನೀನ ಕೇಳಲ್ಲ, ಹುಡುಗ ಹೇಳ್ತಿ.
ಇಲ್ಲ ಅಂದ್ರೆ ಬಿಡ್ರಿ ಅಣ್ಣ.
ಇಲ್ಲ ಅದಾವದ. ಹಾಂ ಅದ ನೋಡು.
ಇದು ವೈಟ್ ಇದಾ?
ಹಾಂ ವೈಟ್.
ತೆಗಿ.
ಕೆಂಪನ್ ಬರಲ್ಲ ಅಕ್ಕ?
ಹಾಂ ಹಾಂ, ನಾವು ಹಚ್ಚಿರೋದು ವೈಟ್ ಹಚ್ಚೇವಿ. ನೀ ಕೇಳಲ್ಲ ನೀನು ಸ್ವಲ್ಪ.
ಅದು ಬೇಡ, ಅದು ಬೇಡ, ಅದು ಬಿಡು ಅಲ್ಲೇ. ಸರಿ ಅದು.
ಬಡ ಬಡ ಹೊಳೆ ಹೋಗೋದು ಕೇಳ್ರಿ.
ನಿನ್ನ ಸಂಜೆ ಮುಂದೆ ಅಂದ್ರೆ ಹಡ್ಡಿ ಇಡ್ತಿದ್ವಲ್ಲ, ನೀರು ಬಿಟ್ಟಿದ್ವಿ.
ಇಲ್ಲಿ ಮುಂಜಾನೆ ಅದ ನಾವು ನೆನಪಿನಾಗಿಲ್ಲ. ಈ ಬಳ್ಳಿ ನೋಡಿ ಮತ್ತೆ ನೆನಪು. ಅಲ್ಲಿ ಇರಂಗಿಲ್ಲಪ್ಪ.
ಇದೊಂದು ಇದು ಅಣ್ಣ ಇಲ್ಲ ಅನ್ಸುತ್ತೆ ಬಿಡ್ರಣ್ಣ. ಎಲ್ಲ ಏನಕ್ಕೆ ಕೇಳ್ತೀರಾ ಗಿಡನ?
ಇಲ್ಲ ಗೌರಿ ಹಾಕೋದು ಎಷ್ಟೇನಾಗಲ್ಲ.
ಏ ನೆಕ್ಸ್ಟ್ ನಿಮ್ಗಾರ ಕಾಯಿ ಬರುತ್ತಕ್ಕ.
ಹ್ಞೂ, ಅಂದ್ರೆ ಹೋದ ವರ್ಷ ಹಚ್ಚಿದ್ದು ನಾವು. ಇಲ್ಲ ಹಾಂ ತೆಗಿ, ಅಲ್ಲೇ ಬಿಟ್ಟಿರ್ತೇವಲ್ಲ ಗೊರ್ಲಿ ಹತ್ತವು.
ಹ್ಮ್
ನಾವು ಹೋದ ಸಲ ತೆಗೆದಿಲ್ಲ ರೀ ಅವನು, ತೆಗಿಬೇಕಾಗಿತ್ತು.
ಹ್ಮ್ ಅದು ಯಾವಾಗಲೂ ಒಂದ್ಸಲ ತೆಗ್ದಿರಿ.
ಸರಿ ಬ್ಲಾಕಿ
ಅವ್ವಾ ಸಖತ್ ಹೆದರ್ಕೊಬಿಟ್ಟಾಳ
ಬರ್ರಿ ಕೆಳಗೆ ಇಳ್ದಾರ ಅದ.
ಹುಡುಗರು. ಕವರ್ ಇಸ್ಕೊಬರ್ತಾರೆ.
ಕ ಹ್ಞೂ
ನೆನ್ನೆ ಹಿಂಗೆ ಮಾಡ್ತಾಳ ಮೇಲ್ ನಿಂತಾಗ.
ಹ್ಞೂ
ಬ್ಲಾಕ್ ಎಲ್ಲಿ ಹೋಗ್ತಾವನೆ?
ಕಬ್ನ್ಯಾಗ ಬ್ಯಾಟಿ ಹಿಡಿಯಕ್ಕೆ ಹೋಕ್ಕೈತೆ ಅದು. ಚಲೋ ಇಲ್ಲ.
ಒಂದ್ ಬೋರ್ಲತ್ತೆ ಒಂದ್ ಸುಂಟದ.
ಜಗ್ಗಲ್ಲಿ ನೀರು ತೊಂಬರ್ಗ ಅಂಕಲ್ ಕೈ ತೊಳ್ಕೊಳಕ್ಕೆ. ಅಣ್ಣ ಬಿಡ್ರಣ್ಣ, ಇನ್ನಿಲ್ಲ ಅನ್ಸುತ್ತೆ. ಇವೊಂದೆರಡು ಸಿಕ್ಕಿದೆಯಲ್ಲ ಸಾಕು ನನ್ನ ಒಬ್ಳಿಗೆ.
ಹಾಂ ಆಯ್ತಾ, ಚಲೋ ಆಯ್ತಾ? ನನಗೆ ಮತ್ತು ಸುಟ್ಟು ಕೊಡೋಕ್ಕಾಗಲೇ ಇಲ್ಲ. ಮಸ್ತ್ ಅದ.
ಅಣ್ಣ ಬಿಡ್ರಿ ಸಾಕು. ಎಲ್ಲ ಇದಕ್ಕೆ ಹಾಕು, ಕವರ್ ಹಾಕು.
ಇದನ್ನ ಹೊಳ್ ಬಳ್ಳಿ ಇದನ್ನ ಹಚ್ಚೋದು ಇದೈತಲ್ಲ, ಇದನ್ನ ಕಟ್ ಮಾಡಿ ಇಟ್ಟು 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 ಇಟ್ಟು
ಹ್ಞೂ
ಎಲ್ಲಪ್ಪಣ್ಣ ಎಲ್ಲೈತೆ?
ಒಂದೊಂದು ಗೇಣಿ.
ಹ್ಞೂ
ಹ್ಞೂ ಬರ್ರಿ ಅಕ್ಕ.
ಸಾಕು ಸಾಕು.
ಅಲ್ಲೇ ಬಿಟ್ಟು ಅವು ಅವಕ್ಕೂ ಟೈಮ್ ಆತಂದ್ರೆ ಕಿತ್ತಿಡ್ಬೇಕಿಲ್ಲ, ಹಂಗೆ ಗೊರ್ಲೆ ಹತ್ತವು. ಇದು ಐತೆ ನಾವು ಇದ್ರಲ್ಲೇ ಹೆರ್ಚ್ರಿ.
ಹೋಗತ್ ಮಮ್ಮಿ.
ಹಾಂ
ಸಾಕಾಯ್ತಪ್ಪ. ಇದು ಹಸುಗೆ ಹಾಕ್ಬಿಡ್ತೀನಿ.
ಅಯ್ಯೋ ಹ್ಞೂ ಹೌದಮ್ಮ, ಸಾಕು ವೆಂಕಟೇಶ.
ಸಾಕಣ್ಣ, ಅದು ಎತ್ತಿ ಏ ಇದು ಎತ್ತಾಕು ವಿಠಲ್ ಎಲ್ಲಪ್ಪ.
ಹ್ಮ್ ಎತ್ತಿರ್ಬೇಕದು.
ನೀನ್ ಮತ್ತೆ ಯಾಕೆ ಮಣ್ಣು ಮಾಡ್ಕೊಂತಿ ಕೈ ನೋಡ.
ಇದ್ರಾಗ ಎದ್ದನ್ ಹಾಗಾದ್ರೆ ಈ ಕಡೆ ಬರ್ರಿ, ಈ ಕಡೆ ಅಲ್ಲಿ ಅದಕ್ಕೆ ಕವರಿಗೆ ಸಿಡಿತಾವ.
ತಗೋ ಹಾಕೊಂಡು ಅನ್ನ ಹಾಕಿ ಜಗ್ಗ ಅವನು ಕೊಡು. ಏ ಸಾಕು ಬಿಡಪ್ಪ,
ಅದೇ ಅದೇ ಅಲ್ಲೇ ಮತ್ತೆ ಅಲ್ಲಿ.
ಚೆನ್ನಾಗಿಲ್ಲ.
ಅದು ಚಲೋ ಇಲ್ಲ.
ಮಮ್ಮಿ ಬರ್ಲಿಲ್ಲ ಓಕೆ.
ಹ್ಞೂ ಯಾಕೆ
ಮಮ್ಮಿ
ಹ್ಞೂ ಇದನ್ನಿಷ್ಟು ಹೋಯ್ಪ, ಅದನ್ನು ಕರಿ ಹೋಗಿ, ಇದನ್ನು ಆಕಳಿ ಹೋಗಿ, ಅದನ್ನ ಕೈಯಾಗಿಂದ ಅದನ್ನಿಷ್ಟು ಕರಿಗೆ ಹಾಕ.
ಯಾವ್ದು ಕರಿ ಹೋಗುದಪ್ಪ.
ಯಾಕ
ಹುಳ ಏನಾರು ಹೋತ್ನಪ್ಪ?
ಇಷ್ಟು ಕೂಡ ತೊಗೊಂಡೈತೆ ಯಾಕೆ ನನ್ನ?
ನೀರು ಸಾಕಾ?
ಹ್ಞೂ
ಹ್ಞೂ ಇದನ್ನ ಒಗಿತೇನೆ.
ಜಗ ಎತ್ಕೊ ಬರ್ತೀರೇನ?
ಇಲ್ಲ ಇಲ್ಲ ಒಗಿತೇನೆ. ಕಬ್ಬನೆ ಬಿತ್ತು.
ಅಕ್ಕ ಜಗ್ಗ
ಹ್ಞೂ ಒಗದಿ ಆ ಕಡೆ
ಇಲ್ಲಿಂದ ಬಿಸಾಕಿದ್ರಾ?
ಇಕ್ಕಟ್ಟು ತಗೋತೀನಿ.
ಬಾಯ್ ಬಾಯ್.
ಆಗಣ ಬದಾಮಿ ಹೊಂಟಾರ, ನೀವು ಹೋಗ್ಬಿಡ್ರಿ.
ಯಾ ಹಾಂ ಬಾಯ್ ಅಂಬಿಕಾ.
ಬಾಯ್,
ಹ್ಞೂ ಹುಷಾರು.
ಹಾಂ, ಕೆರೂರು ಹೋಗಿ ಲೆಫ್ಟಿಗೆ ರೈಟಿಗೆ ಹೋಗ್ರಿ, ರೈಟಿಗೆ ಹೋಗಿ
ಬಾಯ್ ಪುಟ್ಟ, ಬಾಯ್.
ಬಾಯ್.
ಕಾಲ್ ಮಾಡಿ ಹೋದಿಂದ.
ಅಲ್ಲಿ ಹೊಯ್ಬೇಕಂದ್ರೆ ನೀವು ಯಾಕ ಹೊರಗೆ ಹೋಗ್ಬೇಕು.
ರೋಡ್ ರೈಟ್ ತಗೊಂಡ್ರೆ ನಾವು ಸ್ಟ್ರೈಟ್
ಹಾಂ,
ಅಕ್ಕ ಪಾತ್ರೆ ತೊಳಿ.
ಎಲ್ಲೂ ಅಕ್ಕಪಕ್ಕ ಎಲ್ಲೂ ಹೋಗಂಗಿಲ್ಲ.
ಹೌದಾ?
ಕೇಳ್ಕೊಂಡು ಹೋದ್ರೆ ಹುಬ್ಳಿ ಅಂತ ಇಲ್ಲಿ ಹುಬ್ಳಿ ಕೇಳ್ರಿ,
ಬಾಯ್
ಬಾಯ್ ಬಾಯ್ ಬಾಯ್ ಬಾಯ್
ದಾಟಿದ್ರೆ ಬೆಂಗಳೂರು ರೋಡ.
ಬರ್ತೀವಣ್ಣ.
ಹಾಂ, ನೀವು ಬೇಕಾದ್ರೆ
ಬಾಯ್.
bye
Kerur ಹೋದಿಂದ ಹುಬ್ಳಿ ಕೇಳ್ಕೊಂಡು ಹೋಗ್ರಿ.
ಹೋಗ್ ಫೋನ್ ಮಾಡ್ತೀನಿ ರಾಜಂಗ್.
ಹಾಂ ಇದು
ಹಾಂ ಆಯ್ತು.
bye uncle. Bye bye.
ಬರ್ತೀವಣ್ಣ.
ಹಾಂ, ಹೋಗಿ.
ಬಾಯ್.
ನಾವಂದ್ರೆ ಹುಬ್ಳಿ ಹುಬ್ಳಿ ಹೋಗ್ಬೇಕಂದ್ರೆ.